ನೀವು ಸಿಎಂ ಬದಲಾವಣೆ ವಿಚಾರವಾಗಿ ಮಾತಾಡಿದ್ರಿ. ಈಗ ಆ ಥರ ಏನೋ ಬೆಳವಣಿಗೆಗಳಿದೆಯಾ, ಸಾಧ್ಯತೆಗಳಿದೆಯಾ?
ನಾನು ಸಿಎಂ ಬದಲಾವಣೆ ಬಗ್ಗೆ ಯಾವತ್ತೂ ಮಾತಾಡಿಲ್ಲ. ಸಿಎಂ ಬದಲಾವಣೆ ಬಗ್ಗೆ ಮಾತಾಡಿಲ್ಲ. ಈಗಿನ ಸಿಎಂ ಗಟ್ಟಿಯಾಗಿದ್ದಾರೆ, ಸ್ಟ್ರಾಂಗ್ ಆಗಿದ್ದಾರೆ. 136 ಜನನು ಈ ನಮ್ಮ ಮುಖ್ಯಮಂತ್ರಿಗಳ ಪರ ಇದೀವಿ. ರಾಜ್ಯಪಾಲರ ಹಠಾವೋ ಚಳುವಳಿಯಲ್ಲಿ ನಾವು 136 ಜನ ಇದೀವಿ. ಈ ರಾಜ್ಯಪಾಲರ ನಡೆ ವಿರುದ್ಧ ನಾವು 136 ಜನನು ಹೋರಾಟ ಮಾಡ್ತೀವಿ. ರಾಜ್ಯಪಾಲರ ಬಿಜೆಪಿ ಏಜೆಂಟ್, ರಾಜ್ಯಪಾಲರು ಬಿಜೆಪಿ ಏಜೆಂಟ್, ರಾಜ್ಯಪಾಲರು BJP agent.
CM ಸ್ಥಾನಕ್ಕಾಗಿ ವೀಲ್ ಚೇರ್ ಇದು ಮಾಡ್ತಾರೆ sir.
Musical chair ಅಂತಾರೆ, ಆ ಥರದ್ದು ಯಾವುದು ಚೇರು ಇಲ್ಲ.
Musical chair.
ನಮ್ಮ ಮುಖ್ಯಮಂತ್ರಿಗಳ ಗಟ್ಟಿಯಾಗಿದ್ದಾರೆ. ಮುಖ್ಯಮಂತ್ರಿಗಳನ್ನ ಸಿಗಿಸ್ಬೇಕು ಅಂತೇಳಿ ಬಿಜೆಪಿಯವರು ಆಟ ಆಡ್ತಾ ಇರೋದು. ಅವರು ಕನಸು ಮನಸ್ಸಿನಲ್ಲಿ ಅವರಲ್ಲೇ ನೂರು ತೂತಾಗಿದೆಯಲ್ರಿ, ಈ ಇವ್ರು ಯಾಕೆ ಪಾದಯಾತ್ರೆ ಮಾಡಿದ್ರು ಅಂತ ಯತ್ನಾಳು, ಯತ್ನಾಳ್ ಯಾಕೆ ಪಾದ ಮಾಡಿದ್ರು ಅಂತ Vijayendra, Vijayendra ಯಾಕೆ ಮಾಡಿದ್ರು ಅಂತ ಕುಮಾರಸ್ವಾಮಿ, ಕುಮಾರಸ್ವಾಮಿ ಯಾಕೆ ಮಾಡಿದ್ರು ಅಂತ ಯಡಿಯೂರಪ್ಪ, ಅವರಲ್ಲೇ ಕಿತ್ತಾಟ. ಅವ್ರು ಮುಚ್ಕೊಳ್ಳೋ ಕೇಳ್ರಿ ಬಾಗ್ಲನ್ನ.
5 ವರ್ಷ ಕಂಟಿನ್ಯೂ ಆಯ್ತಾರ ಸರ್ Siddaramaiah?
1000% 5 ವರ್ಷ Congress ಸರ್ಕಾರ ಇರುತ್ತೆ. ಈ ರಾಜ್ಯವನ್ನ ಮುನ್ನಡೆ ಅಭಿವೃದ್ಧಿಯ ಪಥದತ್ತ ಮುಖ್ಯಮಂತ್ರಿಗಳು ಮಾಡ್ತಾರೆ.
ಅಲ್ಲ, ಯಾವ ಮುಖ್ಯಮಂತ್ರಿ ಸರ್?
ಅದರಲ್ಲಿ ಯಾವ
Congress ಸರ್ಕಾರ ಇರುತ್ತೆ, ಯಾವ ಮುಖ್ಯಮಂತ್ರಿ
ಯಾರು
ಈಗ
ಕಂಟಿನ್ಯೂ ಮಾಡ್ತಾರೆ?
ಮುಖ್ಯಮಂತ್ರಿ
ಇದಾರಲ್ರಿ ನಮ್ಮ ಮುಖ್ಯಮಂತ್ರಿಗಳು Siddaramaiah ಅವರು ಇದಾರಲ್ಲ.
ಯಾರು ನೀವು ಸಿಎಂ ಬದಲಾವಣೆ ವಿಚಾರವಾಗಿ ಮಾತಾಡಿದ್ರಿ.
ಅಂದ್ರೆ 5 ವರ್ಷ ಅವರೇ.
ಈಗ ಆ ಥರ ಏನೋ ಬೆಳವಣಿಗೆಗಳಿದೆಯಾ, ಸಾಧ್ಯತೆಗಳಿದೆಯಾ?
ನಾನು ಸಿಎಂ ಬದಲಾವಣೆ ಬಗ್ಗೆ ಯಾವತ್ತೂ ಮಾತಾಡಿಲ್ಲ. ಸಿಎಂ ಬದಲಾವಣೆ ಬಗ್ಗೆ ಮಾತಾಡಿಲ್ಲ. ಈಗಿನ ಸಿಎಂ ಗಟ್ಟಿಯಾಗಿದ್ದಾರೆ, ಸ್ಟ್ರಾಂಗ್ ಆಗಿದ್ದಾರೆ. 136 ಜನನು ಈ ನಮ್ಮ ಮುಖ್ಯಮಂತ್ರಿಗಳ ಪರ ಇದೀವಿ. ರಾಜ್ಯಪಾಲರ ಹಠಾವೋ ಚಳುವಳಿಯಲ್ಲಿ ನಾವು 136 ಜನ ಇದೀವಿ. ಈ ರಾಜ್ಯಪಾಲರ ನಡೆ ವಿರುದ್ಧ ನಾವು 136 ಜನನು ಹೋರಾಟ ಮಾಡ್ತೀವಿ. ರಾಜ್ಯಪಾಲರ ಬಿಜೆಪಿ ಏಜೆಂಟ್, ರಾಜ್ಯಪಾಲರು ಬಿಜೆಪಿ ಏಜೆಂಟ್, ರಾಜ್ಯಪಾಲರು ಬಿಜೆಪಿ ಏಜೆಂಟ್.
ಸಿಎಂ ಸ್ಥಾನಕ್ಕಾಗಿ ವೀಲ್ ಚೇರ್ ಇದು ಮಾಡ್ತಾರೆ sir.
Musical chair ಅಂತಾರೆ, ಆ ಥರದ್ದು ಯಾವುದು ಚೇರು ಇಲ್ಲ.
Musical chair.
ನಮ್ಮ ಮುಖ್ಯಮಂತ್ರಿಗಳ ಗಟ್ಟಿಯಾಗಿದ್ದಾರೆ. ಮುಖ್ಯಮಂತ್ರಿಗಳನ್ನ ಸಿಗಿಸ್ಬೇಕು ಅಂತೇಳಿ ಬಿಜೆಪಿಯವರು ಆಟ ಆಡ್ತಾ ಇರೋದು. ಅವರು ಕನಸು ಮನಸ್ಸಿನಲ್ಲಿ ಅವರಲ್ಲೇ ನೂರು ತೂತಾಗಿದೆಯಲ್ರಿ, ಈ ಇವ್ರು ಯಾಕೆ ಪಾದಯಾತ್ರೆ ಮಾಡಿದ್ರು ಅಂತ ಯತ್ನಾಳು, ಯತ್ನಾಳ್ ಯಾಕೆ ಪಾದ ಮಾಡಿದ್ರು ಅಂತ Vijayendra, Vijayendra ಯಾಕೆ ಮಾಡಿದ್ರು ಅಂತ ಕುಮಾರಸ್ವಾಮಿ, ಕುಮಾರಸ್ವಾಮಿ ಯಾಕೆ ಮಾಡಿದ್ರು ಅಂತ ಯಡಿಯೂರಪ್ಪ, ಅವರಲ್ಲೇ ಕಿತ್ತಾಟ. ಅವ್ರು ಮುಚ್ಕೊಳ್ಳೋ ಕೇಳ್ರಿ ಬಾಗ್ಲನ್ನ.
5 ವರ್ಷ ಕಂಟಿನ್ಯೂ ಆಯ್ತಾರ ಸರ್ Siddaramaiah?
1000% 5 ವರ್ಷ Congress ಸರ್ಕಾರ ಇರುತ್ತೆ. ಈ ರಾಜ್ಯವನ್ನ ಮುನ್ನಡೆ ಅಭಿವೃದ್ಧಿಯ ಪಥದತ್ತ ಮುಖ್ಯಮಂತ್ರಿಗಳು ಮಾಡ್ತಾರೆ.
ಅಲ್ಲ, ಯಾವ ಮುಖ್ಯಮಂತ್ರಿ ಸರ್?
ಅದರಲ್ಲಿ ಯಾವ
Congress ಸರ್ಕಾರ ಇರುತ್ತೆ, ಯಾವ ಮುಖ್ಯಮಂತ್ರಿ
ಯಾರು
ಈಗ
ಕಂಟಿನ್ಯೂ ಮಾಡ್ತಾರೆ?
ಮುಖ್ಯಮಂತ್ರಿ
ಇದಾರಲ್ರಿ ನಮ್ಮ ಮುಖ್ಯಮಂತ್ರಿಗಳು Siddaramaiah ಅವರು ಇದಾರಲ್ಲ.
ಯಾರು?
ಅಂದ್ರೆ 5 ವರ್ಷ ಅವರೇ.